ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಮಾರ್ಗಶಿರ ಅಮಾವಾಸ್ಯೆ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾನೇ ವಿಶೇಷವಾದ ದಿನ ಅಂತಾನೆ ಹೇಳ್ಬೋದು. ಎಷ್ಟೋ ಜನರ ಸಂಕಷ್ಟಗಳು ನಿವಾರಣೆ ಆಗೋ ದಿನ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನಾವು ಮಾಡುವಂತ ಈ ರೀತಿಯ ಸಣ್ಣ ಪುಟ್ಟ ದಾನಗಳಾಗಿರ್ಬಹುದು, ಪೂಜೆ, ಜಪ, ತಪ, ಸ್ತೋತ್ರಗಳನ್ನ ಹೇಳೋದು, ಅಷ್ಟೋತ್ತರ ಮಾಡ್ಕೊಳ್ಳುವಂಥದ್ದು, ಇಂಥದ್ರಿಂದ ಸಣ್ಣ ಪುಟ್ಟ ಪ್ರಮಾಣದಲ್ಲಾದ್ರೂ ದೋಷಗಳು ನಿವಾರಣೆ ಆಗುತ್ತೆ. ಶನಿದೋಷ ನಿವಾರಣೆಗಾಗಿ ಇದೇ ಅಮಾವಾಸ್ಯೆ ದಿನ ಕೆಲವೊಂದಷ್ಟು ನೀವು ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಮಟ್ಟಿಗಾದ್ರೂ ಈ ಪ್ರಭಾವವನ್ನ ಕಡಿಮೆ ಮಾಡ್ಕೋಬಹುದು, ಕಷ್ಟವನ್ನ ಕಡಿಮೆ ಮಾಡ್ಕೋಬಹುದು. ಹಾಗಾದ್ರೆ ಯಾವ ದಿನ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು, ಏನ್ ದಾನ ಮಾಡ್ಬೇಕು, ಬನ್ನಿ ತಿಳ್ಕೊಳ್ಳೋಣ. ಇನ್ನೇನು ಕಾರ್ತಿಕ ಮಾಸ ಅಂತೂ ಮುಗಿತಾ ಇದೆ. ಮಾರ್ಗಶಿರ ಮಾಸ ಅಥವಾ ಧನುರ್ಮಾಸ ಅಂತ ಏನ್ ಹೇಳ್ತೀವಿ ಪ್ರಾರಂಭ ಆಗ್ತಾ ಇದೆ. ಇದೇ ಮಾರ್ಗಶಿರ ಅಮಾವಾಸ್ಯೆ ನವೆಂಬರ್ 30 ಅಥವಾ ಡಿಸೆಂಬರ್ 1 ಯಾವ ದಿನ ಆಚರಣೆ ಮಾಡ್ಬೇಕು, ಯಾವ ರೀತಿ ಆಚರಣೆ ಮಾಡ್ಬೇಕು, ಅಮಾವಾಸ್ಯೆ 2 ದಿನ ಇದೆಯಾ, 1 ದಿನ ಇದೆಯಾ, ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ಸಂಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗತ್ತೆ, ಯಾವಾಗ ಮುಕ್ತಾಯ ಆಗತ್ತೆ, ನಾವು ಯಾವ ದಿನ ಅಮಾವಾಸ್ಯೆ ಆಚರಣೆ ಮಾಡ್ಬೇಕು, ಬನ್ನಿ ತಿಳ್ಕೊಳ್ಳೋಣ. ಇದೇ ನವೆಂಬರ್ 30ನೇ ತಾರೀಕು ಶನಿವಾರ ಬೆಳಗ್ಗೆ 10:30 ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗತ್ತೆ. ಹಾಗೆ ಡಿಸೆಂಬರ್ 1ನೇ ತಾರೀಕು ಬೆಳಗ್ಗೆ 11:50 ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗತ್ತೆ. ಉದಯ ತಿಥಿಯ ಪ್ರಕಾರ ಅಂದ್ರೆ ಸೂರ್ಯೋದಯ ಸಮಯದಲ್ಲಿ ನಮಗೆ 1ನೇ ತಾರೀಕು ಡಿಸೆಂಬರ್ ಭಾನುವಾರ ಅಮಾವಾಸ್ಯೆ ತಿಥಿ ಇರುತ್ತೆ. ಹಾಗಾಗಿ ಪೂರ್ತಿ ಅಮಾವಾಸ್ಯೆ ನಾವು ಭಾನುವಾರನೇ ಆಚರಣೆ ಮಾಡ್ತೀವಿ. ಆದ್ರೂ ಕೂಡ ಶನಿವಾರ ನಮಗೆ ಬೆಳಗ್ಗೆ 10:30ಗೆನೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗತ್ತೆ. ಸಂಜೆ ಸಮಯದಲ್ಲೂ ಕೂಡ ಅಮಾವಾಸ್ಯೆ ಇರುತ್ತೆ. ಹಾಗಾಗಿ ಈ ದಿನ ವಿಶೇಷವಾಗಿ ಯಾರೆಲ್ಲ ಈಗ ಪಂಚಮ ಶನಿ, ಅಷ್ಟಮ ಶನಿ, ಸಾಡೆ ಸಾತ್ ಅಂತೆಲ್ಲ ಹೆದರ್ಕೊಂಡಿದ್ದೀರೋ ಅಂಥವ್ರು ಕೂಡ ಸಣ್ಣ ಪುಟ್ಟ ಪರಿಹಾರನ ಇದೇ ಶನಿವಾರ ನೀವು ಮಾಡ್ಕೋಬಹುದು. ತುಂಬಾನೇ ಒಳ್ಳೇದು. ಶನೇಶ್ವರ ಸ್ವಾಮಿಯನ್ನ ನ್ಯಾಯದ ದೇವರು ಅಂತ ಹೇಳ್ತಾರೆ. ನಿಮ್ಗೆ ನಿಮ್ಮ ರಾಶಿಯಲ್ಲಿ, ನಿಮ್ಮ ಜಾತಕದಲ್ಲಿ ಸಾಡೆ ಸಾತ್ ಏನಾದ್ರೂ ಶುರುವಾಯ್ತು ಅಂದ್ರೆ ಖಂಡಿತ ಹೆದರ್ಕೊಳಕ್ ಹೋಗ್ಬೇಡಿ. ಭಗವಂತ ಯಾರನ್ನು ಕೂಡ ನೋಯಿಸುವಂತ, ಕಾಡಿಸುವಂತ ಉದ್ದೇಶ ಅವ್ರಿಗಿಲ್ಲ. ನಮ್ಮ ಪಾಪ ಕರ್ಮಗಳನ್ನ ಸರಿಯಾಗಿ ಅಳೆದು ತೂಗಿ ನಾವು ಯಾವ ಒಂದು ವಿಚಾರದಲ್ಲಿ ತುಂಬಾ ಕೇರ್ಲೆಸ್ ಆಗಿರ್ತೀವೋ, ತುಂಬಾ ಅದ್ರ ಬಗ್ಗೆ ಬೆಲೆ ತಿಳ್ಕೊಳ್ಳದೆ ಒಬ್ಬ ವ್ಯಕ್ತಿ ಆಗಿರ್ಬಹುದು, ದುಡ್ಡಾಗಿರ್ಬಹುದು, ಸಂಬಂಧಗಳಾಗಿರ್ಬಹುದು, ಆರೋಗ್ಯ ಆಗಿರ್ಬಹುದು, ಯಾವ ಒಂದು ವಿಚಾರದಲ್ಲಿ ನಾವು ಕೇರ್ಲೆಸ್ ಆಗಿರ್ತೀವೋ ಅದರ ಬಗ್ಗೆ ನಮಗೆ ಬೆಲೆ ತಿಳ್ಕೊಳ್ಳೋ ಹಾಗೆ ನಮ್ಗೆ ಒಂದು ಪಾಠನ ಕಲಿಸಿ ಅವರು ಹೋಗ್ತಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಅಂದ್ರೆ ಕೆಲವರು ತಿಳ್ಕೊಂಡಿರ್ತಾರೆ ನಮ್ಗೆ ದುಡ್ಡಿದ್ ಬಿಟ್ರೆ ಸಾಕು, ಎಲ್ಲಾನು ಸಿಗುತ್ತೆ, ದುಡ್ಡಿದ್ರೆ ಜನ ನಮ್ ಹಿಂದೆ ಯಾವಾಗ್ಲೂ ಇರ್ತಾರೆ, ಜನ ದುಡ್ಡಿಗೆನೆ ಮರ್ಯಾದೆ ಕೊಡೋದು ಅಂತ ಹೇಳಿ ಹೆಚ್ಚಿಗೆ ದುಡ್ಡಿನ ಬಗ್ಗೆ ವ್ಯಾಮೋಹ ಇಟ್ಕೊಳ್ತೀವಿ, ಸಂಬಂಧಗಳನ್ನ ಮರ್ತು ಬಿಡ್ತೀವಿ. ನಮ್ಮ ಅಣ್ಣ ತಮ್ಮ, ಅಕ್ಕ ತಂಗಿದಿರು, ಗಂಡ ಹೆಂಡತಿ, ಮಕ್ಕಳು, ತಂದೆ ತಾಯಿ ಯಾರೇ ಆಗಿರ್ಬಹುದು, ಮನುಷ್ಯರ ಬೆಲೆಯನ್ನ ಅಥವಾ ಅಂದ್ರೆ ಅವ್ರ ಬಗ್ಗೆ ನಾವು ಕಾಳಜಿ ಇಟ್ಕೊಳ್ಳೋದಿಲ್ಲ, ಬರೀ ದುಡ್ಡು ಅಂತ ಅದರಿಂದ ಓಡ್ತಾ ಇರ್ತೀವಿ. ಅಂಥವ್ರಿಗೆ ಮನುಷ್ಯರ ಮನುಷ್ಯತ್ವದ ಬೆಲೆ ಏನು ಅನ್ನೋದನ್ನ ಅರ್ಥ ಮಾಡಿಸ್ತಾರೆ. ಹಾಗೆ ನಾವು ದುಡ್ಡಿಗೆ ಬೆಲೆ ಕೊಡೋದಿಲ್ಲ. ನಮ್ಮ ಹತ್ರ ದುಡ್ಡಿದ್ದಾಗ ಸಿಕ್ಕಾಪಟ್ಟೆ ಹೆಂಗಂದ್ರ ಹಂಗ್ ಖರ್ಚು ಮಾಡ್ತಾ ಇರೋದು. ಕೆಲವ್ರಿಗೆ 50 ರೂಪಾಯಿ ಅಂತೇಳಿ 100 ರೂಪಾಯಿ ಕೊಟ್ಬಿಟ್ಟೆ, ಅಯ್ಯೋ ಹೋಗ್ಲಿ ಬಿಡು ಅಷ್ಟೇ ತಾನೆ, 100 ರೂಪಾಯಿ ಹೋದ್ರೆ ಹೋಯ್ತು, ನಾಳೆ ನಾನು ಇನ್ನೊಂದು 500 ರೂಪಾಯಿ ದುಡ್ಕೊಳ್ತೀನಿ ಅಂತ ನಾವು ಯಾವತ್ತು ಒಂದೊಂದು ರೂಪಾಯಿನೂ ನಾವು ಲೆಕ್ಕ ಇಲ್ದ ಹಾಗೆ ಕೇರ್ಲೆಸ್ ಮಾಡ್ತೀವೋ ಅಂಥವ್ರಿಗೆ ದುಡ್ಡಿನ ಬೆಲೆ ಅರ್ಥ ಆಗೋ ಹಾಗೆ ಮಾಡ್ತಾರೆ. ಕಷ್ಟ ಬರುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆ ಕಷ್ಟ ಬಂದಾಗ ನಮ್ಗೆ ದುಡ್ಡಿನ ಬೆಲೆ ಗೊತ್ತಾಗುತ್ತೆ. ಯಾವತ್ತೂ ಒಂದು ದಿನ ನಾನು 100 ರೂಪಾಯಿನ ಎಷ್ಟು ಈಸಿಯಾಗಿ ಖರ್ಚು ಮಾಡ್ಬಿಟ್ಟೆ, 1000 ರೂಪಾಯಿನ ಎಷ್ಟು ಈಸಿಯಾಗಿ ಖರ್ಚು ಮಾಡ್ಬಿಟ್ಟೆ, ಈ ಸಮಯದಲ್ಲಿ ನನಗೆ 10 ರೂಪಾಯಿ ಎಷ್ಟು ಅವಶ್ಯಕತೆ ಇದೆ, ಆದ್ರೆ ಯಾರು ಕೊಡೋರಿಲ್ಲ ಅನ್ನೋಂಥ ಪರಿಸ್ಥಿತಿಗೆ ತಗೊಂಡು ಹೋಗ್ತಾರೆ. ಯಾಕೆ ಅಂದ್ರೆ ನಮಗೆ ದುಡ್ಡಿನ ಬೆಲೆ ಗೊತ್ತಾಗ್ಬೇಕು ಅಂತ. ಇದೇ ರೀತಿನೇ ಓದೋ ವಯಸ್ಸಲ್ಲಿ ಓದೋದಿಲ್ಲ, ದುಡಿಯೋ ವಯಸ್ಸಲ್ಲಿ ದುಡಿಯೋದಿಲ್ಲ, ಮದುವೆ ಆದ್ರೂ ಕೂಡ ಹೆಂಡತಿ ಗಂಡನಿಗೆ, ಗಂಡ ಹೆಂಡತಿಗೆ ಬೆಲೆ ಕೊಡೋದಿಲ್ಲ, ಅವ್ರನ್ನ ತುಂಬಾ ಕೇರ್ಲೆಸ್ ಆಗಿ ನಡೆಸ್ಕೊಳ್ಳೋದು, ಈ ತರದೆಲ್ಲ ಯಾರು ತಪ್ಪುಗಳನ್ನ ಮಾಡ್ತಾ ಇರ್ತಾರೋ ಅಂಥವ್ರಿಗೆ ತಿದ್ದಿ ಬುದ್ಧಿ ಕಲಿಸಿ ಮತ್ತೆ ಅವರು ಜೀವನದಲ್ಲಿ ಇಂಥ ತಪ್ಪುಗಳನ್ನ ಮಾಡಬಾರ್ದು ಅನ್ನೋ ಮಟ್ಟಕ್ಕೆ ಅವ್ರನ್ನ ತಗೊಂಡು ಹೋಗ್ತಾರೆ. ಅಷ್ಟೇ ಬಿಟ್ರೆ ಅವ್ರನ್ನ ಕಾಡಿಸ್ಬೇಕು, ಜೀವನದಲ್ಲಿ ಅವರಿಗೆ ಕಷ್ಟ ಕೊಡ್ಬೇಕು ಅನ್ನೋ ಉದ್ದೇಶಗಳಂತೂ ಖಂಡಿತ ಇರೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಹೆದರ್ಕೊಳ್ಳೋಕ್ ಹೋಗ್ಬೇಡಿ. ಭಯದಿಂದನೇ ಹೆದರಿಕೆಯಿಂದನೇ ಮನುಷ್ಯ ಅರ್ಧದಷ್ಟು ಕುಗ್ಗೋಗ್ಬಿಡ್ತಾರೆ. ಬಂದಿದ್ದೆಲ್ಲ ಬರಲಿ, ಭಗವಂತನ ದಯೆ ಒಂದಿರ್ಲಿ ಅಂತ ಯಾವತ್ತಿಗೂ ಈ ಮಾತನ್ನ ನೆನ್ಪಿಟ್ಕೊಳ್ಳಿ. ಧೈರ್ಯವಾಗಿ ಜೀವನ ಮಾಡ್ತಾ ಹೋಗಿ. ಯಾರು ತಪ್ಪು ಮಾಡ್ತಾ ಇದ್ದಾರೋ ಅವ್ರಿಗೆ ಖಂಡಿತವಾಗ್ಲೂ ಭಯ ಅನ್ನೋದು ಇದ್ದೇ ಇರತ್ತೆ. ನಿಮ್ಮ ನಿಮ್ಮ ತಪ್ಪುಗಳನ್ನ ತಿದ್ಕೊಳ್ಳಿ. ಈಗ ಈ ರೀತಿಯ ಸಣ್ಣ ಪುಟ್ಟ ತಪ್ಪುಗಳು ಗೊತ್ತಿದ್ದು ಗೊತ್ತಿಲ್ಲದೆ ಮಾಡ್ಬಿಟ್ಟಿದೀವಿ, ಅದಕ್ಕೆ ನಾವು ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಅಂತ ಅನ್ನೋರು ಇದೇ ಶನಿವಾರ ಸಂಜೆ ಮೇಲೂ ಕೂಡ ಅಮಾವಾಸ್ಯೆ ಇರುತ್ತೆ. ಯಾಕಂದ್ರೆ ಬೆಳಗ್ಗೆ 10:30ಗೆನೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಶನಿವಾರ ಸಂಜೆ ನಿಮ್ಮ ಮನೆಯ ಹತ್ರದಲ್ಲೇ ಇರುವಂತ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಚಿಕ್ಕದು ಒಂದು ಕಬ್ಬಿಣದ ಬಾಂಡ್ಲಿ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಅದರಲ್ಲಿ ತುಂಬಾ ಎಳ್ಳೆಣ್ಣೆಯನ್ನ ತುಂಬಿಸ್ಬೇಕು. ಅದರಲ್ಲಿ ನಿಮ್ ಮುಖಾನ ನೋಡ್ಬಿಟ್ಟು ಆ ಒಂದು ಎಣ್ಣೆ ತುಂಬಿರುವಂತ ಬಾಂಡ್ಲಿಯನ್ನ ಆ ದೇವಸ್ಥಾನದಲ್ಲಿ ಇದಕ್ಕೆ ಅಂತಾನೆ ಜಾಗ ಮಾಡಿರ್ತಾರೆ, ನೀವು ದೀಪಗಳನ್ನ ಹಚ್ಚೋದಕ್ಕೆ ಅಂತ. ಸಣ್ಣ ಸಣ್ಣ ಕಬ್ಬಿಣದ ಬಾಂಡ್ಲಿಗಳು ಸಿಗುತ್ತೆ, ಮಾರ್ಕೆಟಲ್ಲೂ ಸಿಗುತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ಸಣ್ಣ ಕಬ್ಬಿಣದ ಬಾಂಡ್ಲಿ ತಗೊಳ್ಳಿ. ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆ ಆ ಒಂದು ಬಾಂಡ್ಲಿ ತುಂಬಾ ಹಾಕ್ಬೇಕು. 365 ಬತ್ತಿ ನೀವು ಈಗಾಗ್ಲೇ ಕಾರ್ತಿಕ ಸೋಮವಾರಗಳಲ್ಲಿ ದೀಪ ಹಚ್ಚಿದಿರಲ್ವಾ, ಅದೇ ತರದ ಬತ್ತಿನ ತಗೋಬೇಕು. ಆ ದಿನ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಮಡಿ ಬಟ್ಟೆಗಳನ್ನ ಉಟ್ಕೊಂಡು ನೀವು 10:30 ನಂತರ ಕೂಡ ಈ ರೀತಿ ದೇವಸ್ಥಾನದಲ್ಲಿ ದೀಪ ಹಚ್ಬೋದು ಅಥವಾ ಸಂಜೆ ಕೂಡ ಮಾಡಬಹುದು. ಕಬ್ಬಿಣದ ಬಾಣ್ಲಿ ತಗೊಳ್ಳಿ, ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಅದನ್ನು ಕೂಡ ತಗೋಬೇಕು. ಮತ್ತೆ 365 ಬತ್ತಿ ಇದಿಷ್ಟನ್ನು ಕೂಡ ತಗೊಂಡು ಹೋಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮೊದಲು ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಶಂ ಶನೇಶ್ವರಾಯ ನಮಃ ಅಂತ ನೀವು 9 ಸಲ ಹೇಳ್ಕೊಳ್ಳಿ. ನಿಮ್ ಕಷ್ಟ ಏನಿದೆಯೋ ಅದನ್ನ ಹೇಳ್ಕೊಳ್ಳಿ. ತಪ್ಪಾಯ್ತು ಅಂತ ಭಗವಂತನ ಹತ್ರ ಮೊದಲು ಕ್ಷಮೆ ಕೇಳ್ಕೊಳ್ಳಿ. ಇಲ್ಲಿವರೆಗೂ ತಿಳಿದು ತಿಳಿದು ಏನೇ ತಪ್ಪು ಮಾಡಿದ್ರು ಅದನ್ನ ಕ್ಷಮಿಸು, ನಾವು ಸರಿಯಾದ ರೀತಿಯಲ್ಲಿ ಜೀವನ ನಡೆಸೋದಕ್ಕೆ ನಮ್ಗೆ ದಾರಿ ತೋರಿಸು ಅಂತ ಕೇಳ್ಕೊಂಡು ನೀವು ಆ ಬಾಂಡ್ಲಿನ ಅಲ್ಲಿಟ್ಬಿಟ್ಟು ಅದ್ರೊಳಗಡೆ ಮೊದಲು ಎಣ್ಣೆ ಹಾಕ್ಬೇಕು.
ಮತ್ತೆ ಆ ಎಣ್ಣೆನಲ್ಲಿ ನಿಮ್ಮ ಮುಖನ ನೋಡ್ಕೊಳ್ಳಿ ಒಂದ್ಸಲ. ನೋಡಾದ್ಮೇಲೆ ಈ ಬತ್ತಿ ಏನ್ ತಗೊಂಡ್ ಹೋಗಿರ್ತೀರಲ್ಲ ಅದನ್ನ ಅದ್ರೊಳಗಡೆ ಹಾಕಿ ದೇವ್ರ ಮುಂದೆ ದೀಪ ಹಚ್ಬೇಕು. ದೀಪ ಹಚ್ಬಿಟ್ಟು ಅದನ್ನ ಅಲ್ಲೇ ಇಟ್ಬಿಡಿ. ಅಥವಾ ಈಗಾಗ್ಲೇ ನೀವು ತುಂಬಾ ಜನ ಎಳ್ಳು ಬತ್ತಿ ಹಚ್ಚೋದಕ್ಕೆ ಶುರು ಮಾಡಿರ್ತೀರ ಅಲ್ವಾ, ಅಂಥವ್ರು ಕೂಡ ಅಷ್ಟೇ ಇದೇ ರೀತಿ ಎಳ್ಳು ಬತ್ತಿನ ಹಚ್ಚಿದ್ರೆ ಸಾಕಾಗತ್ತೆ. ಅಥವಾ 365 ಬತ್ತಿಯನ್ನ ಹಾಕಿ ದೀಪ ಹಚ್ಚೋದ್ರ ಬದಲು ಮನೆಯಲ್ಲೇನೆ ಒಂದು 100 ಗ್ರಾಮಷ್ಟು ಕಪ್ಪು ಎಳ್ಳು ಮತ್ತೆ ಒಂದು ಚಿಕ್ಕ ಕರ್ಚೀಫಿನ ಅಗಲದಷ್ಟು ಕಪ್ಪು ಬಟ್ಟೆಯನ್ನ ತಗೊಂಡು, ಹೊಸ ಬಟ್ಟೆನೇ ಇರಬೇಕು, ಕಾಟನ್ ಬಟ್ಟೆ, ಅದರಲ್ಲಿ ಎಳ್ಳನ್ನ ಹಾಕಿ ಗಂಟು ಕಟ್ಟಿ ಮೇಲೆ ಒಂದ್ ಸ್ವಲ್ಪ ಬತ್ತಿ ತರ ಅದನ್ನ ಬಿಟ್ಟು ಉಳಿದಿರೋ ಬಟ್ಟೆಗಳನ್ನ ಕಟ್ ಮಾಡ್ಬಿಡಿ. ಕಟ್ ಮಾಡಿ ಆ ಒಂದು ಗಂಟನ್ನ ಒಂದು ಬಟ್ಲಲ್ಲಿ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆ ಹಾಕಿ ಮನೆಯಲ್ಲೇ ನೀವು ಅದನ್ನ ನೆನ್ಸಿಡ್ಬೇಕು. ಚೆನ್ನಾಗಿ ಎಣ್ಣೆ ಜೊತೆಗೆ ನೆನ್ಸಿಡ್ಬೇಕು. ಆಮೇಲೆ ನೀವು ಅದನ್ನ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಕಬ್ಬಿಣದ ಬಾಣ್ಲಿ ಒಳಗಡೆ ಇಟ್ಟು ನೀವು ದೀಪನ ಹಚ್ಬಿಟ್ಟು ಬರ್ಬೇಕು. ಆದ್ರೆ ಈ ಬತ್ತಿ ನೀವು ಮನೇಲಿ ಮಾಡುವಾಗ್ಲೂ ಕೂಡ ಸ್ನಾನ ಮಾಡ್ಕೊಂಡೇ ಮಾಡಿಡ್ಬೇಕು. ಶನಿವಾರ ಬೆಳಗ್ಗೆ ನೀವು ಈ ಬತ್ತಿನ ಮಾಡಿ ಎಣ್ಣೆ ಒಳಗಡೆ ನೆನೆಸಿಟ್ಟು ಅದೇ ದಿನ ಸಂಜೆ ತಗೊಂಡು ಹೋಗಿ ನೀವು ದೇವಸ್ಥಾನದಲ್ಲಿ ಹಚ್ಬಿಟ್ಟು ಬರ್ಬೋದು. ಆದ್ರೆ ತುಂಬಾನೇ ಒಳ್ಳೇದು, ನಿಮ್ಗೆ ತುಂಬಾ ಒಳ್ಳೆ ಫಲಗಳನ್ನ ತಂದುಕೊಡುತ್ತೆ. ತಿಳಿದು ತಿಳಿದೇ ಮಾಡಿರುವಂತ ಸಣ್ಣ ಪುಟ್ಟ ತಪ್ಪುಗಳಾಗಿರ್ಬೋದು, ದೋಷಗಳಾಗಿರ್ಬೋದು, ಅದೆಲ್ಲ ಕೂಡ ನಿವಾರಣೆ ಆಗ್ಬಿಡತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಈ ರೀತಿ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಭಾನುವಾರ ಪೂರ್ತಿ ಅಮಾವಾಸ್ಯೆ ಲೆಕ್ಕ ಬರುತ್ತೆ. ಹಾಗಾಗಿ ಆ ದಿನ ಬೆಳಗ್ಗೆ ಎಷ್ಟೋ ಜನ ಅಂದ್ಕೊಂಡಿರುವಂತ ಕೆಲ್ಸಗಳಾಗ್ತಾ ಇರಲ್ಲ, ಅಥವಾ ತುಂಬಾ ದಿನದಿಂದ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇರತ್ತೆ ಅಂತ ಅಂದ್ರೆ ಆ ದಿನ ಬೆಳಗ್ಗೆ ಶಿವನಿಗೆ ರುದ್ರಾಭಿಷೇಕ ಮಾಡಿಸ್ಬೇಕು. ರುದ್ರಾಭಿಷೇಕ ಅಂದ ತಕ್ಷಣ ತುಂಬಾ ಖರ್ಚಾಗುತ್ತೆ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಮನೆ ಹತ್ರದಲ್ಲಿ ಇರುವಂತ ಶಿವನ ದೇವಸ್ಥಾನಕ್ಕೆ ಹಿಂದಿನ ದಿನಾನೇ ಹೋಗಿ ಹೇಳಿದ್ರೆ ಅವರು ಅದಕ್ಕೆ ಆಗುವಂತ ಒಂದಷ್ಟು ದುಡ್ಡನ್ನ ಹೇಳ್ತಾರೆ. ಅಂದ್ರೆ ತುಂಬಾ ದೇವಸ್ಥಾನಗಳಲ್ಲಿ 51 ರೂಪಾಯಿ, 101 ರೂಪಾಯಿ ಈ ರೀತಿ ತಗೊಳ್ತಾರೆ. ಸಾಮೂಹಿಕವಾಗಿ ರುದ್ರಾಭಿಷೇಕವನ್ನ ಮಾಡ್ತಾರೆ. ನೀವು ನಿಮ್ಮ ಮನೆಯವರ ಹೆಸರೆಲ್ಲ ಬರ್ಸಿ ಈ ರೀತಿ ದುಡ್ಡು ಕೊಟ್ಬಿಟ್ಟು ಬಂದ್ರೆ ಸಾಕು, ಅವರು ಎಲ್ಲರ ಹೆಸರನ್ನ ಹೇಳಿ ಅರ್ಚನೆ ಮಾಡಿ ಇಂಥವ್ರಿಂದ ಈ ಸೇವೆ ಆಗ್ತಾ ಇದೆ ಇವತ್ತು ಅಂತ ಹೇಳ್ಬಿಟ್ಟು ಅಭಿಷೇಕ ಮಾಡ್ತಾರೆ. ಅಭಿಷೇಕ ಎಲ್ಲ ಆದ ನಂತರ ಆ ಹಾಲನ್ನ ನಿಮಗೆ ಕೊಡ್ತಾರೆ. ನೀವು ಮನೆಗೆ ತಗೊಂಡ್ ಬಂದು ಎಲ್ಲರೂ ಕೂಡ ಅದನ್ನ ತೀರ್ಥದ ರೂಪದಲ್ಲಿ ಮನೆಯವರೆಲ್ಲ ತಗೋಬಹುದು. ಅಥವಾ ಶನೇಶ್ವರ ಸ್ವಾಮಿ ದೇವಸ್ಥಾನ ನಿಮ್ಮ ಮನೆಗೆ ಹತ್ರದಲ್ಲಿ ಇಲ್ಲ ಅಂದ್ರೆ ಈ ರೀತಿ ಶಿವನ ದೇವಸ್ಥಾನದಲ್ಲೂ ಕೂಡ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆಯಿಂದ ದೀಪವನ್ನ ಹಚ್ಚಬಹುದು. ತುಂಬಾನೇ ಒಳ್ಳೇದು. ನಾವು ಶನೇಶ್ವರ ಸ್ವಾಮಿಯ ಆಶೀರ್ವಾದ ನಮ್ಗೆ ಸಿಗ್ಬೇಕು ಅಂದ್ರೆ ಹೆಚ್ಚಾಗಿ ಶಿವನನ್ನ ಆರಾಧನೆ ಮಾಡ್ಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ಶನಿವಾರ ಮತ್ತೆ ಭಾನುವಾರ ಈ ರೀತಿ ಅಮಾವಾಸ್ಯೆಗಳು ಬಂದಿರೋದು ತುಂಬಾನೇ ಒಳ್ಳೇದು. ಇದನ್ನ ನಾವು ಉಪಯೋಗ ಮಾಡ್ಕೊಳ್ಳೇಬೇಕು. ಈ ರೀತಿ ಸಣ್ಣ ಪುಟ್ಟ ಪರಿಹಾರಗಳನ್ನ ಮಾಡ್ಕೋಬೇಕು. ಸ್ವತಃ ಶನೇಶ್ವರ ಸ್ವಾಮಿ ಕೂಡ ತುಂಬಾನೇ ಭಕ್ತಿಯಿಂದ ಪ್ರೀತಿಯಿಂದ ಆರಾಧನೆ ಮಾಡೋದು ಶಿವನನ್ನ. ಹಾಗಾಗಿ ಹೇಳ್ತಾ ಇದ್ದೀನಿ, ಶನಿವಾರ ಮತ್ತೆ ಭಾನುವಾರ ನಮಗೆ ಈ ರೀತಿ ವಿಶೇಷವಾಗಿ ಅಮಾವಾಸ್ಯೆ ಸಿಕ್ಕಿರೋದು ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು. ತಪ್ಪದೆ ಸಾಧ್ಯವಾದಷ್ಟು ಈ ರೀತಿ ದೀಪಾರಾಧನೆ ಮಾಡೋದಕ್ಕೆ ಕಬ್ಬಿಣದ ವಸ್ತು, ಎಳ್ಳು, ಕಪ್ಪು ಬಟ್ಟೆ ಅಥವಾ ಎಣ್ಣೆ ಇದನ್ನ ದಾನ ಕೊಡಬೇಕು.
ಎಳ್ಳು ಅಥವಾ ಎಣ್ಣೆಯನ್ನ ದಾನ ಕೊಡೋದ್ರಿಂದ ಅದನ್ನ ದೇವರ ಅಭಿಷೇಕಕ್ಕೆ ಉಪಯೋಗಿಸ್ಕೊಳ್ತಾರೆ. ಇದರಿಂದ ಕೂಡ ದೋಷಗಳು ನಿವಾರಣೆ ಆಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಸಾಧ್ಯವಾದವರು ದೀಪಾರಾಧನೆ ಮಾಡಿ ಅಥವಾ ಈ ವಸ್ತುಗಳನ್ನ ತಗೊಂಡು ಹೋಗಿ ದೇವಸ್ಥಾನಕ್ಕೆ ದಾನ ಕೊಡಿ. ಈ ರೀತಿ ಈ ಒಂದು ಮಾರ್ಗಶಿರ ಅಮಾವಾಸ್ಯೆಯನ್ನ ಆಚರಣೆ ಮಾಡಬಹುದು. ಇನ್ನು ಮನೆಯಲ್ಲೂ ಕೂಡ ಅಷ್ಟೇ ಸರಳವಾಗಿ ಪೂಜೆ ಮಾಡ್ಕೊಳ್ಳಿ. ಹಿಂದಿನ ದಿನ ಶನಿವಾರ ಬೆಳಗ್ಗೆ ನೀವು 11 ಗಂಟೆ ಒಳಗಾಗಿ ಪೂಜಾ ರೂಮ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಅಂದ್ರೆ ಪೂಜಾ ಸಾಮಾನೆಲ್ಲ ಎತ್ತಿಟ್ಬಿಡಿ, ದೇವ್ರ ಮನೆನ ಕ್ಲೀನ್ ಮಾಡ್ಕೊಂಡು ಬಿಟ್ಬಿಡಿ. ಬೇಕಾದ್ರೆ ಸಂಜೆವರೆಗೂ ನೀವು ಪೂಜಾ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡ್ಕೊಂಡು ಆಮೇಲೆ ಜೋಡಿಸ್ಕೋಬಹುದು. ಅಮಾವಾಸ್ಯೆ ಸಮಯದಲ್ಲಿ ದೇವ್ರ ಸಾಮಾನೆಲ್ಲ ತೆಗಿಯೋದು ಮಾಡೋದು, ದೇವ್ರ ಮನೆ ಕ್ಲೀನ್ ಮಾಡೋದು ಈ ತರ ಎಲ್ಲ ಮಾಡಕ್ ಹೋಗ್ಬಾರ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, ಬೆಳಗ್ಗೆ 11 ಗಂಟೆ ಒಳಗಡೆ ಎಲ್ಲ ಕೂಡ ತೆಗೆದಿಟ್ಬಿಡಿ. ದೇವ್ರ ಮನೆ ಒಂದು ಕ್ಲೀನ್ ಮಾಡಿ ಹಾಗೆ ಬಿಟ್ಬಿಟ್ಟು ನೀವು ಪೂಜಾ ಸಾಮಾನೆಲ್ಲ ಬೇಕಾದ್ರೆ ಸಂಜೆ ತನಕನೂ ಎಲ್ಲ ತೊಳೆದು ನೀಟಾಗಿ ಜೋಡಿಸ್ಕೊಂಡು ಭಾನುವಾರ ಬೆಳಗ್ಗೆ ನೀವು ಪೂಜೆ ಮಾಡ್ಕೋಬಹುದು. ಮಾರ್ಗಶಿರ ಅಮಾವಾಸ್ಯೆ ಅಥವಾ ಚಟ್ಟಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಈ ಅಮಾವಾಸ್ಯೆ ಆಚರಣೆಯ ಸರಳವಾದ ವಿಧಾನವನ್ನ ತಿಳಿಸ್ಕೊಟ್ಟಿದ್ದೀನಿ. ತಪ್ಪದೇ ಎಲ್ಲರೂ ಆಚರಣೆ ಮಾಡ್ತೀರಾ ಅಂತ ತಿಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?